ಯೆಶಾಯನು ಬರೆದ ಪ್ರವಾದನೆ ಪುಸ್ತಕ ನಲವತ್ತನೇ ಅಧ್ಯಾಯ ಎಂಟನೇ ವಚನ. ಹುಲ್ಲು ಒಣಗಿ ಹೋಗುವುದು, ಹೂವು ಬಾಡಿ ಹೋಗುವುದು, ನಮ್ಮ ದೇವರ ಮಾತು ಸದಾ ಕಾಲವು ಇರುವುದು ಎಂದು ಉತ್ತರವಾಯಿತು. ಕರ್ತನಲ್ಲಿ ಪ್ರೀತಿ ದೇವಜನರೇ, ದೇವರಾಗಿರುವಂಥ ಯೇಸು ಕರ್ತನು ನಮ್ಮನ್ನು ಅನುದಿನವೂ ಸಹ ನಡೆಸ್ತಾ ಬಂದಿದ್ದಾರೆ. ಅವರು ನಮ್ಮೊಡನೆ ಜೀವಿಸ್ತಾ ಇದ್ದಾರೆ ಎಂಬುದಕ್ಕೆ ಒಂದು ದೊಡ್ಡ ಸಾಕ್ಷಿ ಎಂಬುದಾಗಿ ನೋಡುವುದಾದರೆ ದೇವರಾತ್ಮನು ಮಾತ್ರವಲ್ಲದೆ ದೇವರ ವಾಕ್ಯ ಇವು ನಮ್ಮ ಸಂಗಡ ಯಾವಾಗಲೂ ಸಹ ಮಾತನಾಡುವಂಥದ್ದಾಗಿ ಇರ್ತದೆ. ನೀವು ಪ್ರಾರಂಭದಲ್ಲಿ ಯೇಸುವಿನ ಮೇಲೆ ನಂಬಿಕೆ ಇಟ್ಟದ್ದು, ಆತನು ನಿಮ್ಮ ಕುರಿತಾಗಿ ಹೇಳಿರುವಂಥ ಪ್ರೀತಿಯ ವಚನಗಳು, ನಿಮಗೋಸ್ಕರವಾಗಿ ಅವರು ಮಾಡಿದಂಥ ತ್ಯಾಗಗಳೆಲ್ಲವನ್ನೂ ಸಹ ದೇವರ ವಾಕ್ಯ ನಿಮಗೆ ವಿವರಿಸಿ ಹೇಳತಕ್ಕದ್ದಾದುದರಿಂದಲೇ ಯೇಸುವಿನ ಮೇಲೆ ನಂಬಿಕೆ ಇಟ್ರಿ. ಮಾತ್ರವಲ್ಲದೆ ದಿನೇ ದಿನ ನಿಮ್ಮ ಜೀವಿತದಲ್ಲಿ ಬಂದಂಥ ಹೋರಾಟ ಶೋಧನೆಗಳೆಲ್ಲವನ್ನಕ್ಕೂ ಸಹ ನೀವು ದೇವರ ವಾಕ್ಯವನ್ನು ಆಧಾರವಿಟ್ಟುಕೊಂಡು ನೋಡಿದಾಗ ಅದರಲ್ಲಿ ಪರಿಹಾರವು ಮಾತ್ರವೇ ಅಲ್ಲದೆ ವಾಗ್ದಾನವೂ ಸಹ ನಿಮ್ಮ ಜೀವಿತದ ಆಶೀರ್ವಾದಕ್ಕಾಗಿ ಕೊಡಲ್ಪಟ್ಟಿತು. ಹಾಗೆ ಕೊಡಲ್ಪಟ್ಟಂಥ ಯಾವ ವಾಕ್ಯಗಳು ಸಹ ಎಂದಿಗೂ ಸಹ ಮಾರ್ಪಾಡಾಗುವುದಿಲ್ಲ. ನೋಡುವಂಥ ಎಲ್ಲ ಕಾರ್ಯಗಳು ಬದಲಾಗುತ್ತದೆ. ಈ ಸೃಷ್ಟಿಯಲ್ಲಿರುವಂತಹ ಎಲ್ಲವೂ ಸಹ ಮಾರ್ಪಾಡಾಗ್ತದೆ. ಆದರೆ ದೇವರ ವಾಕ್ಯ ನಿಮ್ಮ ವಿಷಯದಲ್ಲಿ ಹೇಳಿದಂಥದ್ದು ಯಾವುದು ಸಹ ಬದಲಾಗುವುದಿಲ್ಲ. ನಿಮ್ಮ ಜೀವಿತದಲ್ಲಿ ದೇವರು ಕೊಡಲ್ಪಟ್ಟಂಥ ವಾಕ್ಯ ಅದು ನಿಮ್ಮನ್ನು ಆಶೀರ್ವದಿಸುವಂಥದ್ದು ಮಾತ್ರವಲ್ಲದೆ ಸ್ಥಿತಿಗಳನ್ನು ಮಾರ್ಪಡಿಸಲಿಕ್ಕೆ ಶಕ್ತವಾಗಿ ಇದೆ. ಹುಲ್ಲು ಒಣಗಿ ಹೋಗಲ್ಪಡ್ತದೆ, ಅಂದವಾಗಿರುವಂಥ ಹೂವುಗಳು ಸಹ ಬಾಡಿ ಹೋಗಲ್ಪಡ್ತದೆ. ಆದರೆ ದೇವರು ನಿಮ್ಮ ವಿಷಯದಲ್ಲಿ ನುಡಿಯಲ್ಪಟ್ಟ ಯಾವ ಮಾತುಗಳು ಸಹ ಅದು ನೆರವೇರದೇ ಇರುವಂಥದ್ದಲ್ಲ. ನಿಮ್ಮ ಜೀವಿತದಲ್ಲಿ ಅದು ನೆರವೇರುತ್ತದೆ, ಅದು ಕಾರ್ಯವನ್ನು ಮಾಡ್ತದೆ. ಅದಕ್ಕೋಸ್ಕರವಾಗಿ ನೀವು ದೇವರ ವಾಕ್ಯವನ್ನು ಆತುಕೊಳ್ಳಬೇಕು. ದೇವರು ನಿಮಗೆ ಹೇಳಿದಂಥ ಒಂದೊಂದು ವಾಗ್ದಾನದ ಮೇಲೆ ನಂಬಿಕೆ ಇಟ್ಟು ಆತನನ್ನು ದೃಷ್ಟಿಸಿರಿ. ದೇವರ ವಾಗ್ದಾನ ಹೊಂದಬೇಕಾದರೂ ಅದನ್ನು ನೀವು ಅನುಭವಿಸಬೇಕಾದರೆ ನಿಮ್ಮಲ್ಲಿ ತಾಳ್ಮೆ ಇರಬೇಕು. ಅದಕ್ಕಾಗಿ ಪವಿತ್ರಾತ್ಮನ ಸಹಾಯವನ್ನು ತೆಗೆದುಕೊಂಡು ತಾಳ್ಮೆಯಿಂದ ಅವರ ವಾಕ್ಯಕ್ಕಾಗಿ ವಾಗ್ದಾನವನ್ನು ನೆರವೇರಿಸುವಂತಹ ಕಾರ್ಯಗಳಿಗಾಗಿ ಎದುರು ನೋಡ್ರಿ. ನಿಶ್ಚಯವಾಗಿ ದೇವರು ನಿಮಗೆ ಉತ್ತರವನ್ನು ಕೊಡುವವರಾಗಿದ್ದಾರೆ. ನಾವು ಪ್ರಾರ್ಥಿಸುವ. ಸರ್ವಶಕ್ತನಾದ ದೇವರೇ, ಹುಲ್ಲು ಒಣಗಿ ಹೋಗುತ್ತದೆ, ಅಂದವಾಗಿರುವಂಥ ಹೂವು ಸಹ ಬಾಡಿ ಹೋಗುತ್ತದೆ. ಆದರೆ ನಮ್ಮ ಜೀವಿತವನ್ನು ಅಂದವಾಗಿ ಮಾಡಲಿಕ್ಕಾಗಿ ಕೊಟ್ಟಿರುವಂಥ ನಿಮ್ಮ ವಾಕ್ಯಗಳು ನಮ್ಮನ್ನು ಮಾರ್ಪಡಿಸ್ತದೆ, ಅದು ಬದಲಾಗುವುದಿಲ್ಲ ಎಂಬುದಾಗಿ ನಾವು ನಂಬುತ್ತೇವೆ. ನಿಮ್ಮ ಕೃಪಾವಾಕ್ಯಕ್ಕೆ ನಮ್ಮನ್ನು ಬಿಟ್ಟುಕೊಡುತ್ತೇವೆ, ನಡೆಸಿರಿ. ನಮ್ಮ ರಕ್ಷಕನಾಗಿರುವ ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್.